ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಜನ್ಯ ಕ್ರಿಯೇಟಿವಿಟಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಎಲ್ಲ ಕಡೆ ಒಂದೇ ಮಾತಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು, ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ನಾವು ಎಲ್ಗೋ ಹೋಗಬೇಕು ಅಂತ ಸಣ್ಣ ಸಣ್ಣ ಗುಂಪುಗಳಲ್ಲಿ ಊರಲ್ಲಿ ಮಾತಾಡ್ಕೋತಾ ಇದ್ದಾರೆ. ಅಲ್ಲಿ ಇಲ್ಲಿ ಅಂತಲ್ಲ, ಬಟ್ಟೆ ಒಗೆಯೋತವು ಅದೇ ಮಾತು, ಭತ್ತ ಕುಯ್ಯೋತವು ಅದೇ ಮಾತು, ಹಾಗೆ ಗಂಡಸರು ಟೀ ಹೋಟೆಲ್ ಹತ್ರ ಅದೇ ಮಾತು, ಹಳ್ಳಿ ಕಟ್ಟೆ ಹತ್ರ ಅದೇ ಮಾತು, ಹೀಗೆ ಮಾತಾಡ್ಕೋತಾನೆ ಇದ್ರು. ಏನು ಇಷ್ಟೊಂದು ಡೀಪ್ ಡಿಸ್ಕಷನ್ಗೆ ಇಳಿದ್ಬಿಟ್ಟಿದಾರಲ್ಲ, ಅದ್ರಲ್ಲೂ ನಮ್ಮ ಮಂಡ್ಯದವರು ಈ ತರ ಒಂದು ಡಿಸ್ಕಷನ್ ಮಾಡ್ತಾ ಇದಾರಲ್ಲ ಅನ್ನೋ ಒಂದು ಕ್ಯೂರಿಯಾಸಿಟಿಯಲ್ಲಿ ನಾನು ಹೀಗೆ ಇಬ್ರು ಆಂಟಿದಿರು ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡೆ. ಅವ್ರು ನೋಡಿದ್ರೆ ನಮ್ಮ ಮಂಡ್ಯದಲ್ಲಿ ನಡೀತಾ ಇರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ಬೇಕು ಅಂತ ಮಾತಾಡ್ಕೋತಾ ಇದ್ರು. ಅವರಿಬ್ರು ಆ ಕನ್ವರ್ಸೇಷನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನಾನೇನ್ ಕದ್ದೇನು ಕೇಳಿಸ್ಕೊಂಡಿಲ್ಲಪ್ಪ, ಇದು ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಅವ್ರು ಏನಂತ ಮಾತಾಡ್ಕೋತಾ ಇದ್ರು ಅಂತ ಈಗ ನೋಡೋಣ. ಅಲ್ಲಿರೋ ಶಶಿ ಆಂಟಿ ಗೌರಿ ಆಂಟಿಗೆ, ಗೌರಿ, ಇನ್ನೂ ನೀವು ಸಾಹಿತ್ಯ ಸಮ್ಮೇಳನಕ್ಕೆ ಬರೋದಿಲ್ವಾ? ಈ ಬಾರಿ ತಪ್ಪದೆ ಬನ್ನಿ, ಇದೊಂದು ಬಹಳ ವಿಶೇಷ ವರ್ಷ ಅಂತ ಹೇಳ್ತಾ ಇದ್ರು. ಅದಕ್ಕೆ ಗೌರಿ ಆಂಟಿ, ಹೋ ಶಶಿ, ಅದು ಸರಿ, ಅಲ್ಲಿ ಏನ್ ಮಾಡ್ತಾರೆ? ಆ ಕವಿ ಕಾವ್ಯ ಪದ್ಯ ಗದ್ಯ ಎಲ್ಲ ಕೇಳೋಕೆ ನನ್ಗಾಗಲ್ಲಪ್ಪ, ನನಗೆ ಊಟದ ಲೆಕ್ಕ ಅಂತ ಹೇಳಿದ್ರು. ಅದಕ್ಕೆ ಶಶಿ ಆಂಟಿ, ಓಹೋ, ನೀವೆಂದೂ ಹಾಗೆ ಊಟದ ಕಡೆ ಗಮನ ಕೊಡ್ತೀರಾ? ಈ ಬಾರಿ ಊಟದ ವ್ಯವಸ್ಥೆ ಚೆನ್ನಾಗೈತಂತೆ. ತಿನ್ನೋಕೆ ಬಿಸಿ ಬಿಸಿ ರಾಗಿ ಮುದ್ದೆ, ಸಾರು, ಹೋಳಿಗೆ, ಮೆಣಸಿನಕಾಯಿ ಬಜ್ಜಿ, ಪಾಯಸ, ಈ ತರ ಎಲ್ಲ ತಿಂಡಿಗಳನ್ನು ಕೂಡ ಮಾಡ್ತಾ ಇದ್ರಂತೆ. ಗೌರಿ ಆಂಟಿ, ಅಯ್ಯೋ, ನಿನ್ನ ಮಾತು ಕೇಳಿದ್ರೆ ಈಗಲೇ ಹೊಟ್ಟೆ ಕಿಚ್ಚಾಯ್ತು. ಬಟ ಅಲ್ಲಿಗೆ ಎಲ್ಲ ಅಂತ ಉಚಿತನಾ? ಅದಕ್ಕೆ ಶಶಿ ಆಂಟಿ, ಹೌದು, ಬಹುತೇಕ ಊಟ ಉಚಿತವಾಗಿರುತ್ತಂತೆ, ಆದ್ರೆ ಜನಸಂದಣಿ ಜಾಸ್ತಿ ಇರುತ್ತೆ. ನಿನ್ನ ಕೈಯಲ್ಲಿ ತಟ್ಟೆ ಇರಬೇಕು, ಆ ಬಳಿಕ ಸರಿಯಾದ ಸಾಲು ಹಿಡಿದು ಊಟ ಸವಿಬಹುದು. ಅದಕ್ಕೆ ಗೌರಿ ಆಂಟಿ, ಹಾ, ತಟ್ಟೆ ತೆಗೆದುಕೊಂಡು ಓಡಾಡೋಕೆ ನಂಗೆ ಬಹಳ ಭಯ, ಆದ್ರೆ ಬಿಸಿ ಬಿಸಿ ಸಾರು ಮಾಡಿದ್ರೆ ಹೋಗ್ತೀನಿ. ಅದಕ್ಕೆ ಶಶಿ ಆಂಟಿ, ಓಹೋ, ಊಟಕ್ಕೆ ಮಾತ್ರನಾ? ಅಲ್ಲಿನ ಸಮಾರಂಭಕ್ಕೂ ಬಾ, ಹೊಸ ಕವಿತೆಗಳನ್ನ ಕೇಳಬಹುದು, ಪುಸ್ತಕಗಳ ಪ್ರದರ್ಶನನ ನೋಡಬಹುದು, ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮಗಳೂ ಕೂಡ ಇವೆ.
ಗೌರಿ ಆಂಟಿ ಅದಕ್ಕೆ, ಮಕ್ಕಳನ್ನು ಕರ್ಕೊಂಡು ಹೋಗೋಕೆ ಅಲ್ಲಿ ಅವರು ಹೊತ್ತು ಹೊತ್ತಿಗೆ ಅಳ್ತಾರೆ, ಇನ್ನು ಹೊಟ್ಟೆ ಬಾಯಿಯ ಸಮಸ್ಯೆ, ನಾನಂತೂ ಕರ್ಕೊಂಡು ಬರಲ್ಲಪ್ಪ ಅಂತ ಹೇಳಿದ್ರು. ಶಶಿ ಆಂಟಿ ಅದಕ್ಕೆ, ಆ ಕಾರಣಕ್ಕೆ ನಾನೇನ್ ಹೇಳ್ತೀನಿ ಗೊತ್ತಾ, ಮಕ್ಕಳಿಗಾಗಿ ಅಲ್ಲಿ ಬೇರೆ ಆಟೋಪಚಾರ ಇರುತ್ತೆ, ಅವುಗಳನ್ನ ನೋಡಿ ಖುಷಿ ಪಡ್ತಾರೆ. ಅದಕ್ಕೆ ಗೌರಿ ಆಂಟಿ, ಅಂದ ಹಾಗೆ ಸಮ್ಮೇಳನ ಅಂದ್ರೇನು, ಅಲ್ಲಿ ಏನ್ ಮಾಡ್ತಾರೆ, ಎಲ್ಲ ಜನರು ಬೈಕ್ ಓಡಿಸ್ತಾರೆ ಅಂತ ನಾನು ಕೇಳಿದ್ದೆ. ಅದಕ್ಕೆ ಶಶಿ ಆಂಟಿ ಹೇಳ್ತಾರೆ, ಅಯ್ಯೋ ಗೌರಿ, ಅದು ಸಾಹಿತ್ಯ ಸಮ್ಮೇಳನ, ಇಲ್ಲಿ ಬರೋರು ಕವಿತೆ ಓದ್ತಾರೆ, ಹೊಸ ವಿಚಾರಗಳನ್ನ ಚರ್ಚಿಸ್ತಾರೆ, ನಮ್ಮ ಕನ್ನಡದ ಬೆಳವಣಿಗೆ ಬಗ್ಗೆ ಮಾತಾಡ್ತಾರೆ ಅಂತ ತಿಳಿಸಿ ಹೇಳ್ತಾರೆ. ಅದಕ್ಕೆ ಗೌರಿ ಆಂಟಿ, ಆದ್ರೆ ನಾನು ಇವೆಲ್ಲ ಕೇಳಿ ಏನ್ ಮಾಡ್ತೀನಿ, ಸತ್ಯ ಹೇಳೋಕೆ ನಾನು ಕನ್ನಡ ಪರೀಕ್ಷೆ ಬರೆಯಲೂ ಇಲ್ಲ ಅಂತ ತಿರಸ್ಕಾರದಿಂದ ಹೇಳ್ತಾರೆ. ಇದಕ್ಕೆ ಶಶಿ ಆಂಟಿ ಗಂಭೀರವಾಗಿ, ಗೌರಿ ನಿನ್ನನ್ನು ಪಟು ಮಾಡ್ತೀವಿ, ನೀನು ಕನ್ನಡದಲ್ಲೇ ಹೆಚ್ಚು ನಂಬಿಕೆ ಇಡಬೇಕು, ಅಲ್ಲಿಗೆ ಹೋಗೋಕೆ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಕೂತಿರ್ಬೇಕಾದ್ರೆ ನೀನು ಇವೆಲ್ಲ ಯೋಚನೆ ಮಾಡ್ಕೊಂಡಿದ್ಯಲ್ಲ, ಈ ಸಲ ನಮ್ಮ ಮಂಡ್ಯದಲ್ಲಿ ನಡೀತೈತೆ, ಬಾ ಬಾ ಟೈಮ್ ಆಯ್ತೈತೆ, ಬೇಗ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗೋಣ ಅಂತ ಇಬ್ರು ಪ್ಲಾನ್ ಮಾಡ್ಕೊಂಡು ಹೊರಡುಮ ಅಂತ ಅನ್ಕೋತಾವ್ರೆ. ನಾನ್ ನೋಡಿದ್ರೆ ಇವ್ರ ಮಾತು ಕೇಳ್ಕೊಂಡು ನಾನು ಹೋಗೋದಕ್ಕೂ ಟೈಮ್ ಆಗ್ತಿದೆ. ನಾನಂತೂ ಹೋಗಿ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನನ ನೋಡ್ಲೇಬೇಕಪ್ಪ. ನಿಮ್ಗೆ ಏನ್ ಅನಿಸ್ತಿದೆ? ನೀವು ಕನ್ನಡದವರೇ ಅಲ್ವಾ? ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ಬೇಕು ಅಂತ ನಿಮ್ಗೂ ಅನಿಸ್ತಿದೆ ಅಂತ ನನ್ಗೂ ಗೊತ್ತು. ನಡೀರಿ ನಡೀರಿ, ಫಸ್ಟು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದು ಅಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅವತ್ತು ಇವತ್ತು ಅಂತ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ಇವತ್ತಿಂದಾನೆ. ಅಂದ್ರೆ ಡಿಸೆಂಬರ್ 20, 21 ಹಾಗೂ 22ನೇ ತಾರೀಕಂದು ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ನಾನಂತೂ ಮಿಸ್ ಮಾಡ್ಕೊಳ್ಳಲ್ಲ, ನೀವು ಕೂಡ ತಪ್ಪದೆ ಬನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯ ಟ್ರೆಂಡಿಂಗ್ ವಿಡಿಯೋಗಳಿಗಾಗಿ ನೀವು ದೀಪಜನ್ಯ ಕ್ರಿಯೇಟಿವಿಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you.